ಅಂತಾನೆ ನಾವು ಮಾಡ್ತಾ ಇರೋದು.
ಹಾಂ, ಆಯ್ತು, ಮಾತಾಡಿ ಮಾತಾಡಿ.
ಮಾತಾಡಿ ಆಯ್ತಾ?
ತಗೋಬೇಕಾರೆ
ಅಲ್ಲ, ಮಾತಾಡಿ.
ಹಾಂ, ಆಯ್ತು, ಮಾತಾಡಿ ಮಾತಾಡಿ.
3 ಲಕ್ಷ
ಮೇಡಮ್
ಹಾಂ, ಆಯ್ತು, ಮಾತಾಡಿ.
ತಗೊಳ್ಳುವಾಗ ಇರಿ, ಒಂದ್ ನಿಮಿಷ, ಒಂದ್ ನಿಮಿಷ ಇರಿ. 3 ಲಕ್ಷ ಕೊಡುವಾಗ ಅನ್ಸೂಯಮ್ಮವ್ರೆ, ನಿಮ್ಗ್ 100 ರೂಪಾಯಿ ಕಟ್ಟಿ
ಹಾಂ, ಮಾತಾಡಿ. ಹಾಂ
ನೀವು ರೇಜಾಗಿ ಮಾತಾಡೋದು ನೀವು ಕಮ್ಮಿ
ಅವ್ರ ರೈಸ್ ಆಗಿ ಮಾತಾಡ್ಬೋದಾ?
ಹಾಂ, ಮತ್ತೆ
ನೀವು ರೇಜಾಗಿ
ಅವ್ರ ರೈಸ್ ಆಗಿ ಮಾತಾಡ್ಬೋದಾ?
ನೀವು ಹೆಂಗೆ ಕೇಳ್ತೀರ? ನೀವು ಹೆಂಗೆ ಮಾತಾಡ್ತೀರ ನೀವು?
ಅವ್ರ ರೈಸ್ ಆಗಿ ಮಾತಾಡ್ಬೋದಾ?
ಮಾಹಿತಿ ಕೊಡೋರು ನೀವು ಕರೆಕ್ಟ್
ಮತ್ತೆ ಮಾಹಿತಿ ಕೊಡೋರು ನೀವು ಕರೆಕ್ಟಾಗಿ ಮಾತಾಡ್ರಿ.
ಅವ್ರ ರೈಸ್ ಆಗಿ ಮಾತಾಡ್ಬೋದಾ?
ನೀವು ಅವತ್ತು ಫೋನಲ್ಲಿ ಹೆಂಗೆ ಮಾತಾಡಿದ್ರಿ ನೀವು?
ಅವ್ರೊಬ್ರು ಕಾರ್ಯಕರ್ತರು, ಅವ್ರು ಒಬ್ರು ಕಾರ್ಯಕರ್ತರು, ನಮ್ಮವ್ರ ಕಾರ್ಯ ಅವರು.
ಫೋನಲ್ಲಿ ಅವತ್ತು ಹೆಂಗೆ ಮಾತಾಡೋರು ಗೊತ್ತಾ ಇವರು? ನನಗೆ ಕೇಳಿಸಿಲ್ಲ ಅನ್ಕೊಂಡಿದ್ದೀರಾ ನೀವು?
ನೀವು ಸರಿಯಾಗಿ ಏನು
ಮಾತಾಡೋದು ನೀವು
ನೀವು ಫೋನಲ್ಲಿ ಏನು ಮಾತಾಡ್ತೀರ ಗೊತ್ತಾ?
ಏನ್ ಮಾತಾಡ್ದೆ ನಾನು?
ಇವ್ರು ಏಮ ಇಲ್ಲಿದ್ದಾನೆ, ನನ್ನ ಫೋನಲ್ಲಿ ಕಿವಿ ಕೇಳಿಸ್ಕೊತ ನಾನುವೇ.
ಹೌದು, ಏನ್ ಮಾತಾಡಿದ್ರಿ?
ಏನು ಮಾತಾಡ್ತಾರೆ?
ಏನ್ ಮಾತಾಡಿದ್ರಿ ನಾನು?
ಏನಂದ್ರಿ ನೀವು?
ಹೇಳಿ, ಏನಂದೆ ನಾನು ಅಂತ?
ಏನಂತ ಅಂತ ಹೇಳ್ರಿ ನೀವೇ.
ಏನಂದೆ ಅಂತ ನೀವ್ ಹೇಳಿ, ನೀವ್ ತಾನೇ ಹೇಳ್ತಾ ಇರೋದು.
ಕಟ್ಟಕ್ಕೆ ಜ್ಞಾನ ಇಲ್ವಂತ ಅವ್ರಿಗೆ ಅಂತ ಹೇಳ್ತೀರಾ ನೀವು?
ಹೌದು, ಏನ್ ಅವ್ರಿಗೆ ಗೊತ್ತಾಗಲ್ವಾ ಅವ್ರಿಗೆ ಅಷ್ಟು ಅಂತ ಅಂದ್ರೆ?
ನೀವು ಅದೇ ಹೇಳಿಲ್ಲ, ಜ್ಞಾನ ಇಲ್ವಂತೆಲ್ಲ ಹೇಳಿದ್ದು. ನೀವು ಕಾಮನ್ ಸೆನ್ಸ್ ಮಾತಾಡಿ ಸ್ವಲ್ಪ.
ಕಾಮನ್ ಸೆನ್ಸ್ ಯಾರಿಗೆ ಹೇಳ್ದೆ ನಾನು?
ನೀವು ಹಂಗಂತ ಮಾತಾಡಿದ್ರೆ ನಮಗೆ ಮಾತಾಡಿದ್ರ ಫೋನ್ ನಾನು ಕೇಳಿಸ್ಕೊಂಡು ಅವ್ರು ಮಾತಾಡ್ಬೇಕು, ನಾನು ಕೇಳಿಸ್ಕೊಂಡು ನಾನು ಮಾತಾಡಿ ತೋರ್ಸಕ್ಕೆ ನನ್ನ ಫೋನ್ ಮಾಡಿಲ್ಲ, ನೀವು ಅವ್ರ ಫೋನ್ ಮಾತಾಡ್ತೀರಿ ನೀವು, ಸರಿನಾ?
ಯಾರಿಗೆ? ತೋರ್ಸಿ ಹಂಗಾದ್ರೆ ಮಾತಾಡಿದ್ದನ್ನ. ಮತ್ತೆ ಮತ್ತೆ ಹೆಂಗ್ ಹೇಳ್ತಾ ಇದ್ದೀರಾ?
ನೀವು ಕರೆಕ್ಟಾಗಿ ಮಾತಾಡ್ಬೇಕು ನೀವು ನನಗೆ.
ನಾನ್ ಮಾತಾಡಿಲ್ಲ ಅಂತ ಹೇಳ್ತಾ ಇದ್ದೀನಿ. ನಾನ್ ಕರೆಕ್ಟಾಗೆ ಮಾತಾಡ್ತೀನಿ.
ಹಾಂ,
ಒಬ್ರು ಹೆಣ್ಮಗಳನ್ನಮ್ಮ ನೀನ್ ಬಾಯಿ ಮುಚ್ಕೊಂಡ್ ಕುತ್ಕೊಂತ ನಿಮ್ ಮಗ ಅನ್ಬೋದಾ?
ನಾ ಯಾವಾಗಂದೆ?
ಈಗ ಹುಡ್ಗಿಗೆ ಏನಂದ್ರ ಅವ್ರು?
ನೀವು ಮಾತಾಡಂಗಿಲ್ಲ, ಸೈಲೆಂಟಾಗಿ ಇರಿ ಅಂದಿದ್ದು.
ಅವ್ರನ್ನ ಆಫೀಸಿಂದ ಕರ್ಸಿದಾರಮ್ಮ, ಆಫೀಸಿಂದ ಕರ್ಸಿದಾರೆ.
ಬಾಯಿ ಮುಚ್ಕೊಂಡು ಕೂತ್ಕೊಂತ ಅಂದಿಲ್ಲ. ಅವ್ರಿಗೂ ಅವ್ರು ನನಗೆ ಗೊತ್ತಿಲ್ಲ ನಮಗೆ ರೇ.
ಯಾಕೆ ನಿಮ್ದು ಬಾಕಿ ಇದೆ?
ಅವ್ರು ನಂಗೆ ಗೊತ್ತಿಲ್ಲ ಕಣ್ರಿ ಮೇಡಮ್ ರೇ.
ನಿಮ್ದು ಬಾಕಿ ಇದೆ.
ಅವ್ರು ನನಗೆ ಗೊತ್ತಿಲ್ಲ,
ಮತ್ತೆ
ಪರಿಸ್ಥಿತಿ ಏನ್
ಅವ್ರು ನನಗೆ ಗೊತ್ತಿಲ್ಲ, ಅವ್ರು ನನಗೆ ಗೊತ್ತಿಲ್ಲ, ಅವ್ರು ನನಗೆ ಗೊತ್ತಿಲ್ಲ ಕಣ್ರಿ.
ಯಾಕೆ ಬಾಕಿ ಇದೆಯಮ್ಮ? 28,000 ರೂಪಾಯಿ ಬಾಕಿ ಇದೆ ನಿಮ್ದು.
ಅಲ್ಲ, ಏನ್ ಇರ್ಲಿ, ಇದ್ರ ನಾವು ಕಟ್ಟಲ್ ನಾನು ಅವ್ರು
ಅದಕ್ಕೆ ನಾವು ಕಡಿಮೆ
ಹಾಂ, ಇಲ್ಲ, ಬೇಡ
ಕಟ್ಟಕ್ ಬರಲ್ಲ.
ಮಾಡ್ಕೊಡ್ತೀವಿ ಅಂತ ಅವ್ರು ಹೇಳ್ತಾ ಇರೋದು ನಮ್ಗೆ.
ನಮಗೆ. ಯಾಕೆ ಬೇಕು? ಬೇಡ ಬೇಡ ಬೇಡ.
ಇಲ್ಲಾಂದ್ರೆ ಕಂತ್ ಕಟ್ಕೊಡಿ, ಇಲ್ಲ ಅಂದ್ರೆ ನಮ್ಗೆ ಅಷ್ಟೇ, ಆಯ್ತಾ?
ಹಾಂ, ಕೊಡ್ತೀವಿ, ಅದನ್ನೇ ಹೇಳ್ತಾ ಇದೀವಲ್ಲ, ಮುಂದಿನ ತಿಂಗಳು ಅಂತ.
ಕಂತ್ ಕಟ್ಕೊಡಿ ಅಂತ ನಾವು
ಅವ್ನು ಹೇಳ್ದೆ ತಾನೇ ತಿಂಗಳ
ಮುಂದಿನ ತಿಂಗಳ ನಾವು ಹಾಕೋದು.
ಕೇಳ್ತಿರೋದು ಅಷ್ಟೇ.
ಕಾಯಿರಿ
ಮತ್ತೆ ನಿಮ್ ಮಗ
ಹಾಂ
ಅಂತ ಹೇಳ್ದೆ ತಾನೆ.
ಮಾತಾಡ್ಬೋದು, ನಾವು ಮಾತಾಡ್ಬಾರ್ದು.
ಹ್ಞೂ, ಯಾಕೆ ಮಾತಾಡ್ತೀರ?
ನಿಮ್ ಮಗ ಕಂಡವ್ರ ಹೆಣ್ಮಕ್ಳು ಜೋರ್ ಮಾಡ್ಬೋದು
ರೈಸಾಗಿ ಮಾತಾಡ್ತೀರ ನೀವು?
ಮಾತಾಡ್ರಿ.
ಹಂಗಾದ್ರೆ.
ಹೌದು, ಕಂಡರ ಹೆಂಗೆ ಆಗ್ಬಿಡ್ತೀರ ನೀವು?
ಕಂಡವ್ರ ಹೆಣ್ಮಕ್ಳು ಜೋರ್ ಮಾಡ್ಬೋದು ನಿಮ್ ಮಗ. ಇನ್ನೇನು
ನೀವು ಹಂಗಾರೆ ಅವ್ರು ಹೆಂಗೆ ಒಂದು ಜೋರು ಮಾಡ್ತಾರೆ ನಮ್ಮನೆ ಬಂದು?
ಅವ್ರು ಏನ್ ಜೋರ್ ಮಾಡಿದ್ರು? ನಿಮ್ಗೆ ಹೇಳಿದ ತಕ್ಷಣ ಅದು ಹಂಗೆ ಅಂದ್ರೆ ಹೆಂಗಣ ಅಂತ ಹೇಳಿದ್ರು, ಆಯ್ತಾ?
ಏನು ಹಂಗಲ್ಲ ಅಂತ ಯಾಕೆ ಮಾತಾಡ್ತಾರೆ? ಅವ್ರ ರೈಟ್ಸ್ ಇಲ್ಲ, ಅವ್ರು ನನಗಲ್ಲ, ಅವ್ರು ನನಗೆ SP ಅಲ್ಲ ಅವರು. ನಾನು SP ಇಲ್ಲಿ ಉಂಟು, ಅವ್ರುಂಟು.
ನಿಮಗೆ SP ಅಲ್ದೇಬೋದು, ನಾವ್ ಆಫೀಸಿಂದ
ಇವರು ನಾವು
ನೀವು ಆಫೀಸಿಂದ ಅವ್ರು ಬಂದು ಅವ್ರು ಸುಮ್ಮನೆ ಕೂತ್ಕೊಬೇಕಷ್ಟೇ.
ಕಳ್ಸಿರೋದು ಅವ್ರನ್ನ. ಅವ್ರು ಕೇಳೋ ಅಧಿಕಾರ ಇದೆ, ಅವ್ರು ಕೇಳೋದಕ್ಕೆ ಅಂತಾನೆ ಬಂದಿರೋದು.
ಅವ್ರ ಸೆಂಟ್ರಿಗೆ ಹೋಗಿ ಅವ್ರು ಮಾತಾಡ್ಬೇಕಷ್ಟೇ ಹೊರತು ಅವ್ರು ನಮ್ಮ ಹತ್ರ ಬಂದು ಮಾತಾಡೋದೇನಿಲ್ಲ.
ಅವ್ರು ಕೇಳೋದಕ್ಕೆ ಅಂತಾನೆ. ನೀವು ಅವ್ರಿಗೆ ರೆಸ್ಪಾನ್ಸ್ ಕೊಟ್ಟಿದ್ರೆ ಅವರೆಲ್ಲ ಬರ್ತಾ ಇರ್ಲಿಲ್ಲ.
ನಾ ರೆಸ್ಪಾನ್ಸ್ ಕೊಡ್ತಿದ್ದಕ್ಕೆ ಮತ್ತೆ ಮಾತಾಡ್ತಿಲ್ಲ ನಾವು.
ಎಂತ 1,000 ಕಟ್ತಿದ್ದೀರಾ, 500 ರೂಪಾಯಿ ಕಟ್ತಾ ಇದ್ದೀರಾ, ಅದಕ್ಕೇನೆ ನಿಲ್ಸಿ, ನಿಲ್ಸಿ ಹಂಗಾದ್ರೆ, ಆಯ್ತಾ?
ಹೌದು, ಇಲ್ಲ, ಅದನ್ನ ನಿಲ್ಲಿಸ್ಬಿಟ್ರೆ ಏನು ಮಾಡ್ತೀರಾ? ನಿಲ್ಸಮ್ಮ, ನಿಲ್ಸು. ಆಯಿತು, ನಿಲ್ಸು, ನಿಲ್ಲಿಸಿ, ನಿಲ್ಸಮ್ಮ, ನಿಲ್ಲಿಸಿ, ನಿಲ್ಲಿಸಿ.
ನಿಲ್ಸಿ. ಅಲ್ಲ, ನಿಲ್ಸಿ. ನಿಲ್ಸಿದ್ರೆ ಬರ್ತೀವಿ ನಾವು ದಿನ ಅಷ್ಟೇ.
ಬನ್ನಿ ಬನ್ನಿ.
ಮತ್ತೆ ಯಾವಾಗ ಹಂಗೆ ಸರ್, ಹೋದ್ ಸರಿ ಹಂಗೆ ಬಂದ ತಕ್ಷಣ ಉಲ್ಟಾನೇ ಮಾತಾಡಿದ್ದು ಸರ್ ಇವರು.
ಹಾಂ, ಹ್ಞೂ, ಯಾ ಅಂತ ಉಲ್ಟಾ ಮಾಡೋದು?
ಮತ್ತೆ ಇನ್ನೊಂದ್ ಯಾರ್ ಗೊತ್ತಾ, ನಾವೇನ್ ನಿಮ್ ಮನೆಗೆ ಇದ್ ಮಾಡಕ್ ಬಂದಿಲ್ಲ. ಬಂದಾಗ ಒಂಚೂರು ರೆಸ್ಪಾನ್ಸ್ ಮಾಡಕ್ ಕಲೀರಿ. ಆ ಟಿವಿನ ಆಫ್ ಮಾಡಲ್ಲ, ನಿಮ್ ಪಾಡಿಗೆ ನೀವ್ ಮಾತಾಡ್ತೀರಾ.
ಅಲ್ಲ, ಈಗ ನೋಡಿ, ನಾವೀಗ ಹೇಳಿದ್ವಿ 1,000 ಮಾಡಿ ಕೊಡ್ತೀವಿ ಅಂತ.
ನಾವ್ ಎಷ್ಟೊತ್ತು ನಿಂತ್ಕೋಬೋದ ಆಂಟಿ? ಎಷ್ಟೊತ್ತು ಮಾತಾಡ್ಬೇಕಂಟಿ ಹೇಳಿ?
ನಿಮ್ಮ ಒಳ್ಳೇದಾಗಿ ಕೇಳಿದ್ ನಾವು, ಆಯ್ತಾ?
ಆ
ಹ್ಞೂ ಸರ್, ಈಗ
ನೀವು ಅದನ್ನ ಒಂಥರ ತೇಲಿಸ್ಬಿಟ್ಟು ಮಾತಾಡಿ.
ಅಂದ್ರಲ್ಲಿ ನಾವ್ ಅಷ್ಟು
ಒಂದ್ ನಿಮಿಷ, ಒಂದ್ ನಿಮಿಷ.
ತೇಜಸ್ ಅಂತಲ್ಲ, ಇಲ್ಲಿ
ನೀವು
ಸಮಾಧಾನವಾಗಿ
ಕೇಳಿ,
ಅದನ್ನ
ಮಾತಾಡ್ತೀವಿ, ಅವ್ರ ಹಂಗೆಲ್ಲ ಮಾತಾಡ
ನೀವು ಒಂದು ಸಮಾಧಾನ ಮಾತಾಡಿದ್ರೆ ಪರವಾಗಿಲ್ಲ. ಒಂದ್ಸರಿ ಹೇಳ್ತಾರೆ ಬ್ಯಾಗ್ ನಿಂತ ನಾವು ಭಿಕ್ಷೆ ಬೇಡ ಬಂದಿದ್ದೀವಿ ಅಂತ ಮಾತೆಲ್ಲ ಬರುತ್ತೆ ನಮಗೆ. ಅವಾಗ ಹೆಂಗಾಗುತ್ತೆ ಹೇಳಿ?
ಅಲ್ಲ, ಏನಾಗುತ್ತೆ ಗೊತ್ತಾ, ಪದೇ ಪದೇ ಬಂದಿರ್ತೀವಿ ನಮ್ಗೆ
ಮತ್ತೆ ಇನ್ನೇನಾಗ್ತದೆ?
ಏನಾಯ್ತು ಹೇಳಿ?
100
ದಾರಾದ.
ಭಿಕ್ಷೆ ಬೇಡಕ್ಕೆ ಬಂದಿದ್ದೀವ ಅಂತ ಅಂದರೆ ಅದು ದುಡ್ಡಲ್ವಾ?
ರೂಪಾಯಿ 100 ರೂಪಾಯಿ ಕೊಡಕ್ ಬರ್ತಾರೆ ಸರ್, 2.5 ಸಾವಿರ ಸಾಲ ಇಟ್ಕೊಂಡು.
ಪದೇ ಪದೇ ಒಂದು ಬಂದ್ರೆ
100 ರೂಪಾಯಿನ 1000 ರೂಪಾಯಿ, 100 ರೂಪಾಯಿ ಸೇರಿಸಿ 1000 ರೂಪಾಯಿ ಆಗುತ್ತೆ. ಇಲ್ಲ, 1 ರೂಪಾಯಿಗೆ 1 ರೂಪಾಯಿ ಕಮ್ಮಿ ಆದ್ರೆ 1000 ರೂಪಾಯಿ ಆಗಲ್ಲ.
1,000 ರೂಪಾಯಿ ಆಗ್ತಿಲ್ಲಪ್ಪ. ನೀನ್ 3 ಲಕ್ಷ ಲೋನ್ ಕೊಡುವಾಗ, ಲೋನ್ ಕೊಡುವಾಗ್ಲೂ ಇದೇ ಮಾತು ಹೇಳ್ಬೇಕಿತ್ತು ನೀವು, ನಾವ್ ಇದ್ದ ಕಟ್ತೀವಿ ಅಂತ ಹೇಳ್ಬೇಕಿತ್ತು.
ಮತ್ತೆ ಹೌದು ಮೇಡಮ್, ನಮ್ಮ ಪರಿಸ್ಥಿತಿ ಈಗ ಹಂಗೈತೆ, ಸರಿನಾ?
ನಿಮ್ ಪರಿಸ್ಥಿತಿಗೆ ನಾನು ಇಷ್ಟ ದಿನ ಟೈಮ್ ಕೊಟ್ಟಿದ್ದೀನಿ.
ನಮ್ಮ ಪರಿಸ್ಥಿತಿ ಇಲ್ಲ ಅಂದ್ರೆ ನಾನು ಆಯ್ತಿಗೆ ನಾನು ಪೇಮೆಂಟ್ ನಾವು ಇಸ್ಕೊಂಡು ಹಾಕ್ತಾ ಇದ್ದೀನಿ, ಇಷ್ಟಾರ ಹಾಕ್ತಾ ಇದ್ದೀನಿ.
ಇಷ್ಟ ದಿನ
ಇಲ್ಲ, ಅವ್ರು ನಿಲ್ಸೇ ಬಿಡೋರು ಬಿಲ್ಕುಲು.
ಅಲ್ಲ, ಇಷ್ಟ ದಿನ ನಿಮಗ್ ಟೈಮ್ ನಿಮಗ್ ಬೆಲೆ ಕೊಟ್ಟು, ನಿಮಗೆ ಅವತ್ ನಾನ್ ಮಾತಾಡಿ ಬೆಲೆ ಕೊಟ್ಟು ನಿಮಗ್ ಟೈಮ್ ಕೊಟ್ಟು ಹೋಗಿದ್ದೀನಿ ನಾನು.
ನಾನು ಏನಕ್ಕೆ ಹಾಕ್ತಾ ಇದ್ದೀನಿ ಹೇಳಿ? ಇಲ್ಲಿ ಕೇಳ್ರಿ, ಇಲ್ಲಿ ಕೇಳಿ. ಹಾಂ ಹಾಂ, ಆಯ್ತಪ್ಪ.
ಟೈಮ್ ಕೊಟ್ಟು ಹೋಗಿಲ್ವಾ?
ಈಗ ಡ್ಯೂ ಅಮೌಂಟ್ ಅಂತೀರಲ್ವಾ ನನಗೆ, ಅದು ನಾವು ಕಟ್ಟಿದ್ದೀವಲ್ಲ ಲೋನ್ ಸ್ಟೇಟ್ಮೆಂಟ್ ಕೊಡಿ ಅಂತ ಕೇಳಿದ್ನಲ್ಲ, ಸ್ಟೇಟ್ಮೆಂಟ್ ಕೊಟ್ರ ನಮ್ಗೆ ಏನಾರ?
ಹಾ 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 ಬನ್ನಿ ಆಫೀಸಿಗೆ ಅಂತ ಬಂದ್ರ ನೀವು?
ನಿಮ್ಗೆ ಅವತ್ತೇ ಆಫೀಸ್ಗೆ ಹೋಗು ಅಂತ
ಅಲ್ಲ ಮೇಡಮ್, ನೀವು ಬಂದಿರಲ್ಲ ಈಗ ಹಂಗೆ ನೀವು
ನೀವು ಆಫೀಸಿಗೆ ಬರ್ತೀನಿ ಅಂತ
ಹೇಳಿಲ್ವಾ?
ಟ್ಯಾಬಲ್ಲೇ ಬರುತ್ತಲ್ಲ ಲೀಸ್ಟ್, ನಮಗೆ ತೋರಿಸಿ ಅದನ್ನ.
ನಾನ್ ಪ್ರಿಂಟ್ ಕೊಡಕ್ಕಾಗುತ್ತಾ ಇದ್ರಲ್ಲಿ ನಿಮ್ಗೆ?
ಅಲ್ಲ, ಟ್ಯಾಬಲ್ಲಿ ಲೀಸ್ಟ್ ತೋರಿಸಿ, ನಮ್ಗೆ
ತಗೊಳ್ಳಿ,
ಅಲ್ಲ
ಪ್ರಿಂಟೇ ಬೇಡ, ತೋರಿಸ್ಬಿಡಿ.
ತೋರಿಸ್ತೀನಿ, ತಗೊಳ್ಳಿ.
ಅಲ್ಲ ನಿಮ್ಗೆ ಅಲ್ಲ ಅಲ್ಲ ನಿಮ್ಗೆ
ಎಷ್ಟು ಕಟ್ಟಿದ್ರ ಸರ್ ಇಲ್ಲಿ అంటే ಈ ಲೈನ್ ಕಡೆ ತೋರಿಸಿ ಅದನ್ನ ನೋಡೋಣ.
ಲೈನಿ ಕಟ್ಟಿದೆ ತೋರಿಸ್ತೀನಿ ಬನ್ನಿ.
ಇಲ್ಲ ಪ್ರಿಂಟ್ ಕೂಡ ಡೀಟೇಲ್ಸ್
ಹಾಂ,
ಅದನ್ನ ಈಗ ಒಂದ್ ತಿಂಗಳಲ್ಲೇ ಹೇಳ್ತಾರೆ ಅವರು,
ಸರ್ ಇವರೇ ಬರ್ತೀನಿ ಅಂದ್ರು, ಕರೆಸ್ರಿ ನಾನು ಆಫೀಸಿಗೆ ಬಂದಾಗ
ಸರ್ ನನಗೆ ಅದು ಬೇಡ, ನನಗೆ ಸಂಘದಲ್ಲಿ
ಬರ್ತೀವಿ ಅಂತ
ಅಲ್ಲಲ್ಲ,
ಚೀಟಿ ಅಂತ ಅದು ಬೇಡ ನನಗೆ.
ಹೇಳ್ತವ್ರು.
ಬೇಡಲ್ಲ ಬೇಡಲ್ಲ. ಈಗ ನೋಡಿ, ಟ್ಯಾಬಲ್ ನೋಡಿದ್ರೆ, ಒಂದು ನಿಮಿಷ, ಟ್ಯಾಬಲ್ ನೋಡಿದ್ರೆ ನಿಮಗೆ ಈಗ ಒಂದ್ಸಲ ನೆನಪಿರ್ಬೋದು.
ಹಾಂ ಹಾಂ
ಮತ್ತೆ ನಿಮಗೆ ಶಾಶ್ವತವಾಗಿ ಬೇಕಾ ನಿಮ್ಮ ಕೈಯಲ್ಲಿ?
ಇವರೇ ಬರ್ತೀನಿ, ನಾನ್ ಬರ್ತೀನಿ ಮೇಡಮ್ ಅಂತಾನೆ ಹೇಳಿದ್ರು ಸರ್ ಇವರು.
ಸರ್ ಒಂದು ನಿಮಿಷ, ಒಂದು ಏನು ಗೊತ್ತಾ, ಇಲ್ಲಿ ಕೇಳಿ, ನಮಗೆ ಬೇರೆ ಕಡೆ ಹೆಂಗೆ ಗೊತ್ತಾ ಸ್ಟೇಟ್ಮೆಂಟ್ ಸಮೇತ ಕೊಟ್ಬಿಡ್ತಾರೆ ನಮಗೆ, ಅದು ಕರೆಕ್ಟ್ ನಮಗೆ ಇರುತ್ತೆ.
ಆಫೀಸಿಗೆ ಬಂದು ಪ್ರಿಂಟರ್ ತಗೊಳ್ಳೋಗಿ. ಅಲ್ಲ, ಕೊಡ್ತಾರೆ, ನಮ್ಮಲ್ಲಿ ಕೊಡ್ತಾರೆ, ಯಾರು ಕೊಡಲ್ಲ ಅಂದ್ರು.
ನಿಮ್ದಲ್ಲಿ ಹಂಗಲ್ಲ, ನಿಮ್ದಿನ ಯಾವಾಗಲೂ ಕ್ಲೋಸ್ ಆಯ್ತು ಲೆಕ್ಕದಾಗ ಕೊಟ್ಟಿರ್ತಾರೆ. ಅದು ನಮ್ಮ ಹತ್ರ ಈ ಸ್ಟೇಟ್ಮೆಂಟು, ಆ ಲೆಕ್ಕಾಚಾರ ನಾನು ಸುಮ್ಮನೆ ಇದ್ದೀನಿ.
ಯಾವ ಲೆಕ್ಕಾಚಾರ ಯಾವಾಗ ಅಂದ್ರೆ
ಈಗ ಜೂನ್ಗೇನೋ ಕ್ಲೋಸ್ ಆಗುತ್ತೆ ಅಮೌಂಟು ಅಂತ ನನ್ನ ಹತ್ರ ಐತೆ ಸ್ಲಿಪ್ ಇದೆ ಬಿಡಿ. ಅದು
ಸರ್ ಅವ್ರು ಮರುಪಾವತಿ ಚೀಟಿ ಹೇಳ್ತಾರೆ, ಮರುಪಾವತಿ ಚೀಟಿ ಅಲ್ಲ, ಅದು ಬೇರೆ ಸ್ಟೇಟ್ಮೆಂಟೇ
ಇದೆ ಅಲ್ಲ, ಕೊಡ್ಲಿಲ್ವ ಈಗ?
ಸ್ಟಾರ್ಟಿಂಗು ಬಂದಿದೆ, ಸ್ಟಾರ್ಟಿಂಗೇ ಕೊಟ್ಟು ಲೋನ್ ತಗೊಂಡಾಗಲೇ ಕೊಟ್ಬಿಟ್ರು ನಮಗೆ.
ಬೇರೆ.
ಅಲ್ಲ ಅವತ್ತು ಇವ್ರು ಬರ್ತೀನಿ ನಾನು ಆಫೀಸಲ್ಲಿ
ಏ ಅದು ಬರುತ್ತಲ್ಲ ಅದನ್ನ.
ಅದೇ ಮರುಪಾವತಿ
ಸ್ಟೇಟ್ಮೆಂಟ್ ಇಸ್ಕೊತೀನಿ
ಹಾ,
ಚೀಟಿಗೆ
ಅಂದ್ರು ತಾನೇ, ಎಲ್ಲಿ ಹೋದ್ರು ಇವರು?
ಮನಸ್ಸರ್ಗೆಲ್ಲ ಫೋನ್ ಮಾಡಿ ಹೇಳಿದ್ವಲ್ಲ ಸರ್ ನಾವು.
ಹೇಮಾ, ಮರುಪಾವತಿ ಚೀಟಿಗೆ ಅವ್ರು ಕಟ್ಟಿರೋದು ಬುಕ್ ತಗೊಂಡು ಬುಕ್ ವೈಸ್ ಬರ್ಕೊಂಡ್ರೆ ಸಿಗುತ್ತಲ್ಲ.
ಇಲ್ಲ, ಮರುಪಾವತಿ ಚೀಟಿಯಲ್ಲಿ ಇದೆಲ್ಲ
ಇಲ್ಲ, ಮನಸ್ಸರ್ಗೂ ಹೇಳಿದ್ದು, ಒಂದ್ ತಿಂಗಳಲ್ಲಿ ಹೇಳಿದ್ದು, ಸ್ಟೇಟ್ಮೆಂಟ್ ಕೊಟ್ಟು ಕಳ್ಸಿ ಸರ್ ಅವ್ರು ಬಂದ್ರೆ ಅಂತ.
ಮರುಪಾವತಿ ಚೀಟಿ ಆಗಲಿ ಸರ್ ಅದು. ಈಗ ನಾನು ಜುಲೈವರೆಗೂ ಏನು ಅಮೌಂಟ್ ಐತೆ ಅಲ್ಲಿ ಕ್ಲೋಸ್ ಮಾಡಾಕ್ಬಿಡ್ತೀನಿ ಬೇಕು. ನಾನು ಮಡಿಕೊಳ್ಳೋಕೆ ಹೋಗಲ್ಲ, ನಮಗೇನು ಸಂಘದಲ್ಲಿ 1 ರೂಪಾಯಿನೂ ಉಳಿಸ್ಕೊಳ್ಳೋಲ್ಲ ನಾವೇನು. ನಮಗೂ ದೇವ್ರ ಹೆಸರು ತಗೊಂಡಿದ್ದು ದೇವ್ರ ಹೆಸರು ಕೊಡ್ಬೇಕಷ್ಟೇ ನಾವು, ಅಷ್ಟೇ ನಮಗೆ ಗೊತ್ತಿರೋದು.
ನೋಡಿ ನಿಮಗೆ ನಿಮ್ಮ ಡೀಟೇಲ್ಸ್.
ಸಂಘ ಅಂತ ನಾನು ಇಲ್ಲಿ ಕೇಳಿ, ನೀವು ಕೊಟ್ಟಿದ್ರೆ ನಿಮ್ಮ ಮನೆಯಿಂದ ಕೊಟ್ಟಿದ್ರೆ ಭಿಕ್ಷೆ ಬೇಡಕ್ಕೆ ಮುಂದೆ ಅದು ನನಗೆ ಗೊತ್ತಿಲ್ಲ. ಧರ್ಮಸ್ಥಳ ದೇವ್ರ ಹೆಸರು ಕೊಟ್ಟವ್ರೆ, ಆ ದೇವ್ರ ಹೆಸರಿಗೆ ಹಂಗೆ ಕೊಡ್ಬೇಕಷ್ಟೇ ನನಗೆ ಗೊತ್ತಿರೋದು.
ಇಲ್ಲಿ ಕೇಳಿ ಈಗ ನೋಡಿ ನಿಮ್ಗೆ ಡಾಕ್ಯುಮೆಂಟ್ ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಇಲ್ಲಿ ಡಾಕ್ಯುಮೆಂಟ್ ನಿಮ್ಗೆ ಏನ್ ಕೊಟ್ಟಿದ್ವಿ, ಮಂತ್ಲಿ ಸ್ಟೇಟ್ಮೆಂಟ್ ಕೊಡ್ತೀವಿ, ನಿರ್ಣಯ ಪುಸ್ತಕದಲ್ಲಿ ಇದೆ, ಮರುಪಾವತಿ ಚೀಟಿ ಕೊಟ್ಟಿರ್ತೀವಿ, ಮತ್ತೊಂದು ವಾರ ವಾರ ಕಟ್ಟಿದಾಗ ಒಂದು ಪಿಂಕ್ ರಸೀದಿ ಅಂತ ಬರುತ್ತೆ, ಅದನ್ನು ಕೊಟ್ಟಿದ್ದೀವಿ.
ಬೇರೆ ವಿಚಾರ ನನಗೆ ಆ ಭಿಕ್ಷೆ ಬೇಡಕ್ಕೆ ಬಂದಿನ ನಿಮ್ಮ ಮನೆ ಬಾಗ್ಲು ಅವೆಲ್ಲ ನನಗೆ ಮಾತು ಬರಬಾರ್ದು. ಹೌದು ಹೌದು ಹೌದು, ಆ ಪಿಂಕ್ ರಶ್ ಇದೆ, ಹೌದು ಇದೆ ಇದೆ, ಅದು ಇದೆ.
ಮತ್ತೆ ಇನ್ನೇನು
ಅದೆಲ್ಲ ನಾನು ಕೇಳ್ದೆ, ಅದು ಫಾಲ್ಟು ನಾನು ಕೇಳ್ತಾ ಇಲ್ಲ ಸರ್.
ಮತ್ತೆ ಮತ್ತೆ ಬೇರೆ ಏನು ಬೇಕು ಹೇಳಿ?
ನನಗೆ ಸ್ಟೇಟ್ಮೆಂಟಲ್ಲಿ ಫಾಲ್ಟ್ ಇದೆ ನಂಗೊಂದು ಸ್ವಲ್ಪ ಅಂತ ನಾನು ಕ್ಲಾರಿಟಿ ಕೇಳ್ತೀನಿ ಅವಾಗವಾಗ.
ಏನು ಫಾಲ್ಟ್ ಇದೆ?
ನಾನು ಆಫೀಸಿಗೆ ಬಂದು ಕೇಳಿದ್ರು ಅಲ್ಲಿ ಅವರು ಆ ಕಡೆ ಹೋಗಿ ಈ ಕಡೆ ಹೋಗಿ ಅಂತ ನಾವು ಸುಮ್ಮನೆ
ಆಯ್ತು, ಆಫೀಸಿಗೆ ಬನ್ನಿ ಸರ್.
ಯಾರು
ಯಾರು ಹೇಳಲ್ಲ,
ಸರ್.
ಅನ್ನಲ್ಲ, ಯಾರು
ಯಾರು ಹೇಳಲ್ಲ, ಯಾರು ಹೇಳಲ್ಲ,
ನಾನು ಬೇರೆ ಒಂದು ವಿಚಾರದ ಬಂದಿದ್ದೆ
ಅನ್ನಲ್ಲ ನಮ್ಮ ಆಫೀಸಲ್ಲಿ,
ಸಾಧ್ಯ ನೋಡಿ.
ಅವಾಗಲೂ ಸುಮ್ಮನೆ ಆಗ್ಬಿಟ್ಟೆ ಬಿಡಿ ಇವ್ರು ಇಷ್ಟೇ ಅಂದ್ಕೊಂಡೆ ನಾನು ಸರ್ನಾ.
ಅಲ್ಲ, ಒಂದ್ ನಿಮಿಷ, ನೀವು ಆಫೀಸ್, ಒಂದ್ ನಿಮಿಷ, ಆಫೀಸಿಗೆ ಬಂದಾಗ ಆ ಕಡೆ ಹೋಗಿ ಈ ಕಡೆ ಹೋಗಿ ಹೇಳಿ ಮೇಡಮ್ಗೆ ಫೋನ್ ಮಾಡಿ ಹೇಳ್ತಾರಲ್ಲ ಅವರು.
ಹಾಂ
ಯಾರು ಅಂದಿಲ್ಲ ಸರ್, ಹಂಗಂತ ಯಾರು ಅನ್ನಲ್ಲ.
ಅದು ಹೇಳಿದ್ ನಾನು, ಒಂದ್ ವೇಳೆ ಹೇಳಿದ್ರೆ ಹೇಳಿ, ಅವ್ರು ಹೇಳ್ತಾರಲ್ಲ, ಯಾರು ಆ ಥರ ನೆಗ್ಲಿಜೆನ್ಸ್ ಮಾಡಲ್ಲ ಸಂಘದ ಕಾರ್ಯಕರ್ತರು.
ಹಾಂ ಸರ್, ಈಗ ನಮ್ದು ಏನು ಸರ್, ನಿನ್ನೆಯಿಂದ ಇಲ್ಲಿಗೆ 5,000 ರೂಪಾಯಿ ದುಡ್ಡು ಖರ್ಚು ಮಾಡಿದ್ದೀನಿ ಸರ್. ನಾ ಪರಿಸ್ಥಿತಿ ಹೆಂಗಿದೆ, ನನಗೇನು ಪ್ರಾಬ್ಲಮ್ ಅಂತೇನಿಲ್ಲ.
ಎಲ್ಲ ಮೂರು ಜನ, ಈ ಮಗು ಆ ಮಗು ಇನ್ನೊಂದು ರೂಮಲ್ಲಿ ಮಲಗಿದೆ.
ನಿನ್ನೆಂದ
ನಿನ್ನೆಯಿಂದ ಇಲ್ಲಿಗೆ 5,000 ರೂಪಾಯಿ ಖರ್ಚು ಮಾಡಿದ್ದೀನಿ ನಾನು ಸರ್ನಾ.
ಮೂರು ಜನ ಮಕ್ಕಳು ಮಲಗಿರೋದು.
ನಮ್ಮದು ಪರಿಸ್ಥಿತಿ ಸ್ವಲ್ಪ ಅರ್ಥ ಮಾಡ್ಕೊಬೇಕು. ನಾವು ದುಡ್ಡು
ಸರ್, ಅದಕ್ಕೆ ಹೇಳಿದ್
ಒಬ್ರದೊಬ್ಬೊಬ್ರು. ಅವಾಗ ನನಗೆ
ನಾನು ಅಮೌಂಟ್
ನಾವು, ಇಲ್ಲಿ ಕೇಳಿ
ಹುಷಾರಿಲ್ಲ, ಈಗ ಇವಳು ಹುಷಾರಿಲ್ಲ.
ಅವತ್ತೇ 2,500 ಅಮೌಂಟ್ ಹಾಕುವೆ ನಾನು, ಇಲ್ಲ ಅಂತಲ್ಲ.
ನಾವು ಹಬ್ಬ ಅಂತ ಮಾಡಿಲ್ಲ ಕಣಮ್ಮ.
ನಾನು ಚಿಕ್ಕನಾಗನಹಳ್ಳಿದ್ದೆ, ನಾನು ಅಮೌಂಟ್ ಹಾಕುವೆ 2,500ನ.
ದೇವರಣ್ಣಗ್ಲೂ ನಾಗರ ಮಾಡ್ಕೊಂಬಂದು ಹೆಂಗಿಕ್ಕಿದ್ವೋ ಗೊತ್ತಿಲ್ಲ, ಎಲ್ಲ ಮಲಗಿರೋದೆ.
ನಾನೇನು ಮಾಡಿದೆ ಇರೋ ಅಂದ್ಬಿಟ್ಟು ಬೆಳಿಗ್ಗೆಯಿಂದ ಎಣ್ಣೆ ಎಲ್ಲ ಹುಷಾರಿಲ್ಲ, ಎಲ್ಲ ಮಲ್ಗೋ ಸಬ್ಬು ಮಲ್ಗೋರೆ ಸರ್.
ಸರ್, ಅದಕ್ಕೆ ನಿಮ್ಗೆ ಹೇಳಿದ್ದು, ಒಂದ್ ನಿಮಿಷ, ನಿಮಗೆ ಅದಕ್ಕೆ ನಮಗೆ 2,500 ಕಂತು.
ನಾ ಈಗ ಸದ್ಯಕ್ಕೆ ನಾನು ಒಬ್ಬನೇ ಚೆನ್ನಾಗಿರೋದು ಈಗ ಸರ್ನಾ. ನೀವು ಅದನ್ನು ಪರಿಸ್ಥಿತಿ ಅರ್ಥ ಮಾಡ್ಕೊಳ್ದಲ್ಲೇ ನಾನು ಇವತ್ತು ಅಮೌಂಟ್ ಹಾಕೋ ಬಿಡು, ಕಂತು ಹಾಕಿಲ್ಲ ಒಂದು ಇಷ್ಟಾರ ಹಾಕೋರು ರನ್ ಮಾಡೋಲ್ಲ ಅಂತ ಅದು ಯೋಚನೆ ಮಾಡಿದಲ್ಲ. 10 ರೂಪಾಯಿ ಹಾಕಿದ್ರು ದುಡ್ಡೇ ಅದು, 1 ರೂಪಾಯಿ ಹಾಕಿದ್ರು ದುಡ್ಡೇ
ಅಲ್ಲ, ನೀವು ಒಂದಿನ ಹಂಗ್
ಮತ್ತೆ ಒಂದ್ ನಿಮಿಷ,
ಅದು, 1 ರೂಪಾಯಿ ಹಾಕಿದ್ರು ದುಡ್ಡೇ ಸರ್ ಅದು, 1 ರೂಪಾಯಿ ಹಾಕಿದ್ರು ದುಡ್ಡೇ.
ಕಟ್ಟಿದಿದ್ರೆ ಖಂಡಿತ ಅಡ್ಜಸ್ಟ್ ಮಾಡ್ಕೋತಿದ್ವಿ ನಾವು. ಅಲ್ಲ, ಒಂದಿನ ಕಟ್ಟಿರೋದಲ್ಲ ಸರ್
ಇನ್ನು 50
ನೀವು ಲೆಕ್ಕ ಹಾಕಿ
ಇವರು.
ಪೈಸೆ ದುಡ್ಡು ಅಲ್ಲ ಅಂತಲ್ಲ.
ಸರ್, ನೀವು ಲೆಕ್ಕ ಹಾಕಿ.
ಒಂದಿನ ನೀವು ಹಂಗ್ ಕಟ್ಟಿದಿದ್ರೆ
ಹಾಂ
ಕಂತು ಬಾಕಿ 22,000 ಕಂತು ಬಾಕಿ ಬಂದಿದೆ.
ಖಂಡಿತ ಅಡ್ಜಸ್ಟ್ ಮಾಡ್ಕೋತಾ ಇದ್ವಿ.
ಹಾಂ 26
22 ಅಲ್ಲ ಸರ್, 26.
26,000 ಕಂತು ಬಾಕಿ.
ಅದು ಹೆಂಗೆ ಸರ್ ಆಗುತ್ತೆ?
ಒಂದ್ ನಿಮಿಷ, 26,000 ಕಂತು ಬಾಕಿ ಲೆಕ್ಕ ಹಾಕಿ, ಎಷ್ಟು ದಿವಸದ ಬಾಕಿ ಇದೆ?
ಲೆಕ್ಕ ಮಾಡಿ, ಲೆಕ್ಕ ಮಾಡಿ, ನಿಮ್ಮ ಬುಕ್ ತಂದಿದೀವಿ, ಲೆಕ್ಕ ಮಾಡಿ ಎಷ್ಟು ಬಾಕಿ ಇದೆ ಅಷ್ಟೇ
ಎಷ್ಟು ತಿಂಗಳು ಸರ್, ಎಷ್ಟು ವಾರ
ವಾರ ಕಂತು ಎಷ್ಟು ನಿಮಗೆ?
ಕಟ್ಕೊಳ್ಳಿ.
ಅಲ್ಲ ಸರ್, ಎಷ್ಟು ವಾರ ಡ್ಯೂ ನಿಂತ ನಮ್ಮದು?
ಅದೇ ವಾರಕ್ಕೆ ಕಂತು ಎಷ್ಟು ನಿಮಗೆ?
400
2,466 ರೂಪಾಯಿ.
ಇಂಟು ನಿಮಗೆ 26,000 ಭಾಗಿಸಿ
ಕತ್ರಿ.
ಹಾಂ
ನಿಮ್ಮ ಕಂತು ಡಿವೈಡ್ ಮಾಡಿ, ಯಾವಾಗ ಎಷ್ಟು ವಾರ ಸಿಗುತ್ತೆ ನಿಮಗೆ ಅದು ಗೊತ್ತಾಗುತ್ತಲ್ಲ ನಿಮಗೆ.
26 ಅಲ್ಲ ಸರ್ ಡ್ಯೂ ಆಗಿರೋ ನಮ್ಮದು.
ಅದೇ ನಾನು ಹೇಳಿದ್, ನೀವು ನೋಡಲ್ಲ ಅಂತ.
ಹಾಂ
ನಿಮಗೆ ನಿರ್ಣಯ ಪುಸ್ತಕ ಕೊಟ್ಟಿರ್ತೀವಿ, ಮಂತ್ಲಿ ಸ್ಟೇಟ್, ಒಂದು ನಿಮಿಷ, ಮಂತ್ಲಿ ಸ್ಟೇಟ್ಮೆಂಟ್ ಇದೆ, ನಿಮ್ಮ ಅಮ್ಮ ಅಲ್ವಾ, ಅಮ್ಮನ ಹೆಸರು ಇದೆ, ಅದ್ರಲ್ಲಿ ಎಲ್ಲ ಡೀಟೇಲ್ಸ್ ಇದೆ, ಎಷ್ಟು ಬಡ್ಡಿ ಹೋಗಿದೆ, ಎಷ್ಟು ಅಸಲು ಹೋಗಿದೆ, ಎಷ್ಟು ಔಟ್ಸ್ಟ್ಯಾಂಡಿಂಗ್ ಇದೆ, ಮತ್ತೆ ಸ್ಟೇಟ್ಮೆಂಟ್ ಹಾಕಿ ಕೊಟ್ಟಿರ್ತೀವಿ ನಾವು.
ಹ್ಞೂ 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 ಹ್ಞೂ
ಆ ನಂತರ ಮರುಪಾವತಿ ಚೀಟಿ ಅಂತ ಕೊಟ್ಟಿರ್ತೇವೆ, ನಿಮ್ಮ ಕೈ ಕೊಟ್ಟಿದಾರಲ್ಲ, ಅದನ್ನು ನೀವು ಎಂಟ್ರಿ ಮಾಡ್ತಾ ಇದ್ದೀರಾ?
ಹ್ಞೂ ಕೈ ಕೊಟ್ಟಿದ್ದಾರೆ.
ಸರ್ ಎಂಟ್ರಿ ಮಾಡೋಕ್ಕೇನೆ ಇಲ್ಲಿ ಎಲ್ಲ ಸಂಘ ಬಿಟ್ಬಿಡ್ತೀವಿ ಅಂತ ಎಲ್ಲರೂ ಕ್ಲೋಸ್ ಮಾಡ್ಬಿಡ್ತಾರೆ.
ಎಲ್ಲ ನೋಡಿ ಸ್ವಾಮಿ, ಅದು ಎಂಟ್ರಿ ಮಾಡಕ್ಕೆ ಒಂದ್ ನಿಮಿಷ, ಎಂಟ್ರಿ ಮಾಡಕ್ಕೆ ಸಂಘದಲ್ಲ, ಅದು ವೈಯಕ್ತಿಕವಾಗಿ ಅವ್ರಿಗೆ ಕೊಡುದು.
ನಾವು ಯಾರು ನಾವು ಬಿಟ್ಬಿಟ್ಟಿವಿ ಜೊತೆಗೆ. ಹೌದು.
ಅದರಲ್ಲಿ ನಿಮ್ಮ ವೀಕ್ಲಿ ಎಷ್ಟು ಇಂಟ್ರೆಸ್ಟ್, ವೀಕ್ಲಿ ಎಷ್ಟು ಔಟ್ಸ್ಟ್ಯಾಂಡಿಂಗ್ ಇದೆ, ಸಾರಿ ಅಸಲು ಇದೆ, ಒಟ್ಟು ಎಷ್ಟು ಕಟ್ಟಲಿಕ್ಕೆ ಇದೆ ನೀವು ವಾರಕ್ಕೆ, ಎಲ್ಲ ಡೀಟೇಲ್ಸ್ ಇದೆಯಲ್ಲ ಸ್ಟೇಟ್ಮೆಂಟ್ ಇದು ಮರುಪಾವತಿ ಚೀಟಿಯಲ್ಲಿ.
ಹ್ಞೂ ಹ್ಞೂ ಸರ್
ಅದನ್ನು ಎಂಟ್ರಿ ಮಾಡ್ತಾ ಹೋದ್ರೆ ನಿಮ್ಗೆ ಬೇರೆ ಯಾರನ್ನು ಕ್ವಶನ್ ಮಾಡುವ ಅಗತ್ಯನಿಲ್ಲ
ನಾನು ಏನು ಕ್ವಶನ್ ಮಾಡೋಂಥದ್ದು ಏನೂ ಇಲ್ಲ ನನಗೆ. ನಾನು ಅಮೌಂಟ್ ಪೇ ಮಾಡೋದು ನನಗೇನು ದೊಡ್ಡದಲ್ಲ, ನಾವು ಮಾಡ್ತೀವಿ. ನಾನು ಹೇಳಿದ್ದೀನಿ ಪರಿಸ್ಥಿತಿ ಒಂಚೂರು ಪ್ರಾಬ್ಲಮಲ್ಲಿದ್ದೀವಿ ನಾವು.
ಸರ್. ಅದಕ್ಕೆ ನಾನು ಫಸ್ಟಿಗೆ ಏನು ಹೇಳಿದೆ ನಿಮಗೆ?
ನೀವೇನು ಮಾಡ್ತೀರಾ, ಕಮ್ಮಿ ಅಮೌಂಟ್ ಹಾಕೋತೀರ, ನನಗೆ ಬೇಡ ಅದು. ಕಮ್ಮಿ ಅಮೌಂಟ್ ಹಾಕ್ಕೊಡ್ದಂತೆ ಮತ್ತೆ ತಿರ್ಗಾ ಜಾಸ್ತಿ ಎತ್ಕೊಡೋದಂತೆ ಬಡ್ಡಿಯ, ನಮಗೆ ಅದು ಬೇಡ ಸರ್.
ಅಲ್ಲ, ನಾನು ಏನ್ ಹೇಳಿದೆ ನಿಮಗೆ?
ಅದು ನಮಗೆ ಅದು ಬೇಡದಿರೋ ವಿಚಾರ ಅದು ನನಗೆ.
ಅಲ್ಲಲ್ಲ, ಈಗ ಕಮ್ಮಿ ಅಮೌಂಟ್ ಅಲ್ಲ, ಇಲ್ಲಿ ಕೇಳಿ, ನಿಮ್ಮ 2,500 ಕಂತು ಕಟ್ಟಕ್ಕೆ ಕಷ್ಟ ಆಗ್ತಂತ ನೀವು ಹೇಳಿದ್ರಿ.
ಹಾಂ. ಹ್ಞೂ ಹ್ಞೂ
ನೀವು ಈಗ 5,000 ಖರ್ಚು ಮಾಡಿದ್ದಿ, ಈ ತರ ಪ್ರಾಬ್ಲಮ್.
ಹ್ಞೂ ಹ್ಞೂ
ಓಕೆ, ನಿಮಗೆ 1,000 ಮಾಡಿ ಕೊಡ್ತೀವಿ ಅಂತ. ಈಗ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಬೇಡ ಸರ್. ಸರ್ ಈಗ 1,000ಕ್ಕೇ ಆಗಲಿ, 1,000ಕ್ಕೆ ಡೌನ್ ಆದ ಮತ್ತೆ ತಿರ್ಗಾ ಅದಕ್ಕೆ ಬಡ್ಡಿ ಹಾಕ್ಕೊಡ್ತೀರಲ್ಲ ನೀವು, ಬಡ್ಡಿ ಹಾಕ್ತೀರ.
ಅಲ್ಲ, ನಾನು ಏನ್ ಹೇಳಿದೆ, ನೀವು ಆಗ್ಲೇ
ಈಗ ಇರಿ 1 ಲಕ್ಷ ಕಟ್ಟಬೇಕು ಈಗ ಅಲ್ವಾ? ಈಗ 1,000 ಮಾಡ್ಕೊಡ್ತೀರಾ, 1,20,000 ಮಾಡ್ಕೊಡ್ತೀರಾ, ಅದು ಕಟ್ಬೇಕು ನಾವು, 20,000 ಎಕ್ಸ್ಟ್ರಾ ಕಟ್ಟಬೇಕು.
ಅಲ್ಲ, ಹಾಗಾದ್ರೆ ನಿಮ್ ಪ್ರಕಾರ ನೀವೇನ್ ನಿಮ್ಮ ಪ್ಲಾನಿಂಗ್ ಏನು ಹೇಳಿ?
ಹ್ಞೂ ಸರ್ ನಮ್ಮ ಪ್ಲಾನ್ ಏನು, ಈಗ ಹೆಂಗೈತೆ ಹಂಗೆ ಇರಲಿ ಬುಕ್ಕು, ಹೆಂಗೈತೆ
ಅಲ್ಲ, ನೀವೀಗ
ಎಷ್ಟು
ಹಂಗೆ ರನ್ನಿಂಗ್
1,000 ಒಂದ್
ಸಮಯ ಆಗುತ್ತೆ?
ಆಗ್ತಾಯಿದೆ, ಹೆಂಗೈತೆ ಹಂಗೆ ರನ್, ಈಗ ಹೆಂಗೈತೆ ಹಂಗೆ ರನ್ ಆಗ್ತಾ ಇರಲಿ ನಮಗೆ, ಹೆಂಗೈತೆ ಹಂಗೆ ರನ್ ಆಗ್ತಾ ಇರಲಿ.
ನಿಮಿಷ ಸರ್, ಈಗ 1,000 ಕಟ್ತಾ ಇದ್ದೀರಲ್ಲ, ಅದಕ್ಕೆ ಇಂಟ್ರೆಸ್ಟ್ ಆಗಲ್ವಾ? 1,500 ಉಳಿಸ್ತಾ ಇದಾರಲ್ಲ ಸರ್ ಅವರು, ಅದಕ್ಕೆ ಇಂಟ್ರೆಸ್ಟ್ ಆಗಲ್ವಾ ನಿಮ್ಗೆ ಹಂಗಾದ್ರೆ?
ಮತ್ತೆ ಅದಕ್ಕೆ ಇಂಟ್ರೆಸ್ಟ್ ಆಗಲ್ಲ.
ನನಗೆ ಅದು ಇಂಟ್ರೆಸ್ಟ್ ಅದು. ಆಗ ನಮ್ಮ ಲೆಕ್ಕಾಚಾರ ಹೋಗಿದ್ದು ಅಲ್ಲಿ ಹೋಗಿ ಕ್ಲೋಸ್ ಮಾಡಾಕ್ತೀವಿ ಅಷ್ಟೇ, ಸೆಟ್ಲ್ಮೆಂಟ್ ಮಾಡಾಕ್ತೀವಿ.
ಏನು ಲೆಕ್ಕಾಚಾರ?
ನಾವೀಗ ರೀಸೆಟ್ ಮಾಡ್ಕೊಂಡ್ಮೇಲೆ ನಿಮ್ ಲೆಕ್ಕಾಚಾರ ಪ್ರಕಾರನೇ
ಅಲ್ಲ ಸರ್
ನಿಮ್ಮ
ಕ್ಲೋಸ್ ಮಾಡ್ಕೊಡಿ.
ಈಗ ನೋಡಮ್ಮ ಇಲ್ಲಿ ಪಾಯಿಂಟ್ ಬಂತು ನೋಡಿ ಈಗ ಅವ್ರದ್ದು.
ಲೆಕ್ಕಾಚಾರ ಸರ್, ನಿಮ್ಮ ಲೆಕ್ಕಾಚಾರ
ಈಗ ಒಂದು ವರ್ಷ ನಿಲ್ಸ್ಕೊಂಡು ಅದಕ್ಕೆ ಬಡ್ಡಿ ಹಾಕ್ತಾಯಿದ್ದೀವಿ, ನೀವು ಕೊಟ್ಟರೆ ದುಡ್ಡಿಗೆ ಲೆಕ್ಕ ಇಲ್ಲ ಅಲ್ಲಿ.
ಮತ್ತೆ ಇಂಟ್ರೆಸ್ಟ್ ತಗೊಳಲ್ವಾ ವೀಕ್ಲಿದದು?
ಏನ್ರಿ
ಕೇಳಿಸ್ಕೊಂಡು ಈಗ ಇಷ್ಟ ಹೇಳ್ತಿದ್ದಲ್ಲ, ಏ ಸುಮ್ಕೆರ ಹಂಗಲ್ಲ ಅಂತ
ಆ ಮರುಪಾವತಿ ಚೀಟಿ ತಂಬರಂಟಿ ಇಲ್ಲಿ ಗೊತ್ತಾಗುತ್ತೆ. ಮರುಪಾವತಿ ಚೀಟಿ ತಂಬರಂಟಿ ಗೊತ್ತಾಗುತ್ತೆ.
ಹೇಳ್ತಿದ್ದಲ್ಲ, ಈಗ ಗೊತ್ತಾಯ್ತಾ ಅದಕ್ಕೂ ಬಡ್ಡಿ ತಗೊಂತವ್ರೆ ಅಂತ ಲೆಕ್ಕ.
ಈಗ ನಾವು ಕಟ್ತಾ ಇರೋದು ಮಿಕ್ಕಿದ ಹಣಕ್ಕೆ ಬಡ್ಡಿ ಹಾಕ್ತಾರೆ.
ಹಾಂ, ಬಡ್ಡಿ ಹಾಕಂತವ್ರು ಮತ್ತೆ ಹಾಕತ್ತಾರೆ.
ಅಲ್ಲಮ್ಮ, ನೀವೀಗ
ಅದಕ್ಕಲ್ಲ ಕಣ,
ಮಿಕ್ಕಿರೋ ಹಣಕ್ಕೆ ಯಾರು ಬಡ್ಡಿ
ಕೇಳಿ ಇಲ್ಲಿ,
ಈಗ ಒಂದು ವರ್ಷ
ಹಾಕಲ್ಲ.
ಮೇಡಮ್, ಇಲ್ಲಿ ಕೇಳಿ, ರೆಡ್ಯೂಸಲ್ ಬಡ್ಡಿ ಇದು
ದುಡ್ಡಿಗೂ ಬಡ್ಡಿ ತಗೊಂತಾರೆ.
ಏ
ಫ್ಲಾಟ್ ಬಡ್ಡಿ ಅಲ್ಲ,
ಇಲ್ಲ
ಅದ್ರದ್ದು ಬಡ್ಡಿ ಅವ್ರು ಹೇಳ್ತಾ ಇರೋದು.
ಅಸಲು ಇದು
ಹಾ,
ಆಹಾ, ಈಗ ಒಂದು ವರ್ಷ ನೀವು ಉಳಿಸಿದೆಯಲ್ಲ ಅದಕ್ಕೂ ಬಡ್ಡಿ ಹಾಕತ್ತೀವಿ ಅಂತ ಲೆಕ್ಕ ಹೇಳ್ತಾವ್ರೆ.
ರೆಡ್ಯೂಸಲ್ ಬಡ್ಡಿ. ಇಲ್ಲ ಇಲ್ಲ, ಯಾರು ಹೇಳಿದ್ ನಿಮಗೆ?
ಅದಕ್ಕೊಂದ್ ಬಡ್ಡಿ ಯಾರು ಹಾಕಲ್ಲ.
ಈಗ
ನೀವು
ಆ ಥರ ಹೇಳಿ,
ನೀವು ಅರ್ಥ ಆಗದೆ
ಮೇಡಮ್ ಅವ್ರು ಹಂಗೆಲ್ಲ ಹೇಳ್ತಾ ಇರೋದು ಈಗ.
ಒಂದ್ ನಿಮಿಷ,
ಮಾತಾಡ್ತಾ
ಆ ಥರ
ನೀವು
ಇದ್ದೀರಪ್ಪ, ಏನ್
ಹೇಳ್ತಾ,
ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ತಾ
ಹೇಳ್ತೀವಿ ಅಂತ
ಕೊಡಂಗಿ
ಇದ್ದೀರಾ, ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ತಾ ಇದ್ದೀರಾ.
ಅರ್ಥನೇ ಮಾಡ್ಕೊಂತ ಇಲ್ಲ ನೀವು.
ಇದು ರೆಡ್ಯೂಸಲ್ ಬಡ್ಡಿ, ಫ್ಲಾಟ್ ಬಡ್ಡಿ ಅಲ್ಲ,
ಆ ಥರ ಹೇಳ್ತಾ ಇಲ್ಲ. ಈಗ ಡೈಲಿ ಮಂತಿಂದು
ಹ್ಞೂ
ಆಯ್ತಾ?
ಕಟ್ಟಲ್ವಾ ಅದನ್ನ ಅಂತ ಹೇಳ್ತಾ ಇರೋದು.
ನಿಮ್ಮ ಹೊರ ಬಾಕಿ ಎಷ್ಟು ಬಾಕಿ ಇದೆಯಾ
ಅದು ವಾರ ವಾರ ಕಟ್ಟಿ
ಸರ್ ಕೇಳಿ,
ಅದಕ್ಕೆ ಇಂಟ್ರೆಸ್ಟ್ ಬೀಳ್ತಾ ಹೋಗುದು.
ಇಂಟ್ರೆಸ್ಟ್ ಅಲ್ವಾ ಅಂತ ಹೇಳ್ತಾ ಇರೋದು.
ನನಗೆ ಮುಂದಿನ ತಿಂಗಳವರೆಗೂ ಸ್ವಲ್ಪ ಸುಮ್ಮನೆ ಇದ್ಬಿಟ್ರೆ ನಾನು ಏನೋ ಒಂದು ಮಾಡಾಕ್ಬಿಡ್ತೀನಿ. ಸ್ವಲ್ಪ ನನಗೆ ದುಡ್ಡು ಬರೋ ಯಾವ ದುಡ್ಡು ಬಂದಿಲ್ಲ ನಂದು, ನನಗೊಂದು 60% ದುಡ್ಡು ಟೈಟಾಗಿ ನಿಂತೈತೆ, ಅವ್ರು ಕೊಡ್ತಾ ಇಲ್ಲ, ಫೋನ್ ಎತ್ತಾ ಇಲ್ಲ.
ಅಲ್ಲ ಸರ್, ನಾನೇನ್ ಕೇಳಿ ಒಂದ್ ನಿಮಿಷ ನೋಡಿ, ನಿಮ್ಮ ಒಂದ್ ನಿಮಿಷ, ನಾನು ಹೇಳಿ ಕೇಳಿ, ನಿಮ್ಮ ಪ್ರಕಾರ ನಾನು ಹೇಳುವಂತದ್ದು ಓಕೆ.
ಕೇಳಿ. ಹಾಂ,
ನಿಮ್ಗೆ 1,000 ಮಾಡಿಕೊಟ್ರೆ, ನಾನು ಹೇಳಿ ಕೇಳಿ, ನಾನು ಪೂರ್ತಿ ಒಂದ್ ನಿಮಿಷ, ನಾನು ಪೂರ್ತಿ ಮಾಡ್ಕೊಳ್ತೇನೆ.
ಈಗ ಆಯಿತು. ಹಾಂ.
1,000 ನಾವು ಕಂತು ಮಾಡಿಕೊಟ್ರೆ ನಿಮ್ಮ ಪ್ರಾಬ್ಲಮ್ ಯಾವಾಗ ಸಾಲ್ವ್ ಆಗುತ್ತಾ ಆ ನಂತರ ಜಾಸ್ತಿ ಆಗ್ತಾ ಹೋಗಿ.
ಹ್ಞೂ ಹ್ಞೂ ಹಾಂ ಹಾಂ
ಏಯ್ ಲಡ್ಡು.
1,000 ನಿಮ್ಮ ಮ್ಯಾಕ್ಸಿಮಮ್ ಬರ್ತಾ ಇರಲಿ, ನಿಮ್ಮ
ಹ್ಞೂ
ಹಂಗೆ ಬೀಳೋದು.
ಪ್ರಾಬ್ಲಮ್ ಸಾಲ್ವ್ ಆಗೋ ತನಕ.
ಹ್ಞೂ
ನೆಕ್ಸ್ಟ್ ನಿಮ್ಮ ಪ್ರಕಾರ 2,500 ಆಗ್ತಂತ ಹೇಳಿದ್ರಲ್ಲ, ಅಷ್ಟು ಅಷ್ಟೇ ಹಾಕಿ ಹೋಗಿ.
ಹ್ಞೂ ಹ್ಞೂ
ಆವಾಗ ನಾವು ಇನ್ನೇ ರಿನ್ಯೂವಲ್ ಮಾಡಿ ಕೊಟ್ಟಿದ್ದೀವ, ಅದಕ್ಕಿಂತ ಮುಂಚಿತವಾಗಿ ನಿಮ್ಮ ಸಾಲ ಕ್ಲಿಯರ್ ಆಗುತ್ತೆ.
ಹ್ಞೂ ಹ್ಞೂ
ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗೋ ತನಕ 1,000 ಆಗ್ತಾ ಹೋಗಿ,
ಹಲೋ,
ಹ್ಞೂ
ಅಷ್ಟಕ್ಕೆ ಮಾಡಿಕೊಡುವ. ಮತ್ತೆ ನಿಮಗೆ
ಅಲ್ಲ ಬೇಡ ಸರ್,
ಎಲ್ಲಿಂದ?
ಅಲ್ಲ, ನೀವು ಹೇಳಿದ್ರಲ್ಲ
ಅದು ಅದು ಲೋನ್ ಅಮೌಂಟ್ ಕಮ್ಮಿ ಮಾಡ್ತೀನಿ ಅಂತ ಯೋಚನೆಗೆ ಹೋಗ್ಬೇಡಿ ನೀವು.
ಹಾ ಹೇಳಿ ಸರ್.
ಅಂದ್ರೆ
ಅದು ಈಗ ಲೋನ್ ಅಮೌಂಟ್ ಏನು 2400,
ಹಾಂ
ಹಾ,
ಎರಡೂವರೆನೇ ಕೇಳಿ, ಎರಡೂವರೆ ಅಮೌಂಟ್ ಇದೆ, ಅದು ಏನೈತೆ ಅದನ್ನ ಹಂಗೆ ಕಟ್ಕೊಂಡು ಹೋಗೋಣ.
ಹಾಂ
ಅವನ್ನ ಕಮ್ಮಿ ಅಮೌಂಟ್ ಮಾಡ್ತೀನಿ ಲೆಕ್ಕಾಚಾರ ಹೋಗಲೇಬೇಡಿ,
ಸೇವಿಂಗ್ಸ್ ಕೊಡಬೇಕು ಸರ್. ಅದ್ರಲ್ಲಿ ಸಂಘದಲ್ಲಿ 5 ಜನ ಇದ್ದಾರಲ್ವಾ? ಹ್ಞೂ
ಅಲ್ಲ ನಾನು ಏನು ಹೇಳಿದಂದ್ರೆ, ಅಲ್ಲ ಹಾಗಾದ್ರೆ ನಿಮ್ಮ ಯಾವಾಗ ಸರಿ
ಬೇಡ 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 ಬೇಡ.
ಹಾಂ,
ಮಾಡಿಕೊಡ್ತೀರಾ? ಹಾಗಾದ್ರೆ
ಮುಂದಿನ ತಿಂಗ್ಳಿಗೆ ಹೇಳ್ದಲ್ಲ.
ಮುಂದಿನ ತಿಂಗಳ ತನಕ ನಾನು ಹೇಳಿದಲ್ಲ, ನಿಮ್ಮ 2 ತಿಂಗಳ ಅವಧಿಗೆ ಬೇಕಾದ್ರೆ
ಕೊಡ್ತೀವಿ ನಾವು, ಕೊಡಲ್ಲ ಅಂತ ಹೇಳಿಲ್ವಲ್ಲ.
ಇಲ್ಲ ಇಲ್ಲ, ನಮಗೆ ನಾನೇನು ಹೇಳ್ತೀನಿ
ಅದನ್ನ ಆ ಥರ ಮಾಡ್ಕೊಳ್ಳಿ,
ಹಾಂ,
ಹೇಳಿ,
ಮತ್ತೆ ಹೆಚ್ಚುವರಿ ಆಗ್ತಾ ಹೋಗಿ.
ನೀವು ಇವತ್ತು ಕಂತು ಕಟ್ಟಿಲ್ಲ ಅಂತಲ್ಲ,
ನನಗೆ ಟೈಮ್ ಬೇಕು. ನಮ್ಮ ದುಡ್ಡು ಎಲ್ಲ ಹೋಲ್ಡ್ ಮಾಡಿ ನಿಲ್ಸ್ಕೊಂಡಿದ್ದಾರೆ, ಯಾರೂ ದುಡ್ಡು ಕೊಡ್ತಾ ಇಲ್ಲ. ನಾವು ಹಿಂಗೆ ನಿಮ್ಮ ನಾನು ಹೆಂಗೆ ನಿಮಗೆ ಕತೆ ಹೇಳ್ತೀನಿ, ಅವ್ರು ನಮ್ಗೆ ಹಿಂಗೆ ಕತೆ ಹೇಳ್ತಾ ಇದ್ದಾರೆ.
ಯಾರು ಬಂದರು?
ನಾವು ಕಥೆಯಲ್ಲ ಇದು,
ಬಂದಿದ್ರಲ್ಲ ನಿನ್ನೆ.
ಅಲ್ಲಲ್ಲ, ನಾನು ಕತೆ ಹೇಳ್ತಾ ಇದ್ದೀನಿ ನಾನು ನಿಮಗೆ ಈಗ ಮುಂದಿನ ತಿಂಗಳು ಅಲ್ಲಲ್ಲ, ನಾನು
ನೈಜ ವಿಚಾರ ಇದು, ಕಥೆ ಏನಲ್ಲ ಇದು. ವಿಚಾರ ಏನ್ ಗೊತ್ತಾ ನೋಡಿ, ಯಾವ್ದಕ್ಕೊಂದು ಸಜೆಷನ್ ಅಂತ ಇದೆ ಸರ್
ಹಾಂ
ಸರ್ ಕತೆ ನನಗೆ ಕತೆ ಅವ್ರು ಹೇಳ್, ನಾನು ನಿಮ್ಗೆ ಕತೆ ಹೇಳ್ತಾ ಇದ್ದೀನಿ ಈಗ, ಅವ್ರು
ನಮ್ಗೆ,
ಹಾಂ, ಮಾಡ್ತಾ ಇಲ್ವಾ?
ನನಗೆ ಕತೆ ಹೇಳ್ತಾ ಇದ್ದಾರೆ. ಅದು ನಾನು ಕೇಳಿ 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 ನಾನು ಸುಮ್ಮನಾಗಿದ್ದೀನಿ.
ಯಾವ್ದಕ್ಕೊಂದು ಸಜೆಷನ್ ಇದೆ, ಅದಕ್ಕೆ ನಾವು ಹೇಳುವಂತದ್ದು. ಯಾಕೆಂತ ಹೇಳಿದ್ರೆ ಇಲ್ಲಿ
ಎಷ್ಟು ಜನ ಬರಬೇಕು?
ನಾನೇನಪ್ಪ ಅಂದರೆ ಇರೋದ್ರಲ್ಲಿ ಏನೋ ಸಂಘದ ಬುಕ್ ಇದಾಗಬಾರ್ದು ಅಂತೇಳಿ ಇರೋದು ಹಾಕೊಂಡಿರೋದೆಲ್ಲ ಹಿಂಗೆ ಹಾಕ್ತಾಯಿದ್ದೀನಿ.
ಎಷ್ಟು ಸಂಘ ಇದ್ದಾವೆ ಅಂತಂದರೆ?
ಆಯ್ತು, ನೀವು 1-2 ಸಾವಿರ 3 ಸಾವಿರ ಕಂತು ಬಾಕಿದ್ರೆ ಆಯ್ತಪ್ಪ, 1-2-3 ವಾರ ಬಿಟ್ಟು ಕಟ್ಟಿ ಅಂತ ಹೇಳ್ಬೋದಿತ್ತು.
ಹಾಂ, ಎಷ್ಟು ಸಂಘ ಇದ್ದಾವೆ ಅಂತಂದರೆ ಏನರ್ಥ? ಆ ಸಂಘದ್ದು
ಅಲ್ಲ
ಇದು ದೊಡ್ಡ ಅಮೌಂಟ್,
ನೀವು ನಿಮ್ಮ ಸಂಘದ ಮಾತ್ರ ಮಾತಾಡ್ತಿದ್ದೀರಾ, ಎಲ್ಲ ಸಂಘದ್ದು ಸೇರ್ಸಿ ಮಾತಾಡ್ತಾ ಇದ್ದೀರಾ?
ಸರ್, ಕೆಲವು ಬಿಲ್ಕುಲ್ ಕಟ್ತಾನೆ ಇವಲ್ಲ ಸರ್, ಅವ್ರಿಗೆ ಹೆಂಗೆ ಇದು ಮಾಡ್ತೀರಾ ಸರ್ ನೀವು?
26,000 ಡ್ಯೂ ಆಗಿದೆ.
ಅಲ್ಲ, ಬಿಲ್ಕುಲ್ ಕೆಲವು ಕಟ್ತಾನೆ ಇಲ್ಲ, ಅವ್ರಿಗೆ ಕೇಳೋದೇ ಇವಲ್ಲ ಸರ್ ನೀವು.
ಹಾಂ
ಅಂದರೆ
ಯಾರು ಹೇಳಿದ್ದು ನಿಮಗೆ?
ಹಾಂ
ಎಲ್ಲಿ ಸರ್, ಸುಮ್ಮನೆ ರೀ ಸರ್, ಹಳ್ಳಿ ಕಡೆ ಹೋಗ್ತಾನೆ ಕಟ್ತಾನೆ ಇಲ್ಲ, ನಿಲ್ಸೇ ಬಿಟ್ಟಿದ್ದಾರೆ.
ಯಾರು ಹೇಳಿದ್ದು? ಯಾರಿಗೆ ಯಾರು ಹೇಳಿದ್ದು?
ಅಲ್ಲ, ಕೆಲವ್ರು ನಿಲ್ಸೇ ಬಿಟ್ಟಿದ್ದಾರೆ, ನನಗೆ ಗೊತ್ತಿರೋ.
ಅಲ್ಲ ಒಂದ್ ನಿಮಿಷ, ಆ ಕಂತು ವಸೂಲಿಗೆ ಹೋಗುವಾಗ ನಿಮ್ಮಲ್ಲಿ ಹೇಳಿ ಹೋಗ್ತೇವೆ ನಾವು ಹೇಳಿ?
ಹೌದು, ಕೊಡ್ತೀವಿ. ಸಂಘದಲ್ಲಿ 5 ಜನ ಇದ್ದಾರೆ.
ಅಲ್ಲ, ನನಗೆ
ಸಂಘದಲ್ಲಿ ಯಾರನ್ನಾದ್ರೂ
ಅಲ್ಲ ನಿಮ್ಮಲ್ಲಿ ಹೇಳಿ ಹೋಗ್ತೇವಾ?
ನಾವೇನು ಹೇಳ್ತೀವಿ, ಅಯ್ಯೋ ಅವ್ರು ಕಟ್ತಿರೋ ನಾವು
ಸೇರ್ಪಡೆ,
ಅದು ತಪ್ಪು ತಪ್ಪು ತಪ್ಪು, ಅದು ನಿಮ್ಮ
ಕಟ್ಟೋದು ಕಟ್ಟಬೇಕು ಅಷ್ಟೇ.
4 ಜನ ಇದ್ರೆ ಸೇರ್ಪಡೆ ಮಾಡಿದ್ರೆ
ಮಿಸ್ಅಂಡರ್ಸ್ಟ್ಯಾಂಡ್ ಸರ್. ಈಗ ನಾವು ಕಂತು
ಕೆಲವು
ಸೇರ್ಪಡೆ ಮಾಡದೆ ಕೊಡಕ್ಕೆ
ಬಾಕಿ ಇದ್ದ ಮನೆಗೆ ಎಲ್ಲ ಹೋಗಿ
ಇಲ್ಲ ಇಲ್ಲ ಇಲ್ಲ,
ಸಂಘದವ್ರು ಮಾಡ್ಕೋಬೇಕು,
ಬಂದದ್ದು.
ಕೆಲವರು
ಇನ್ಯಾರು ಮಾಡ್ತಾರೆ?
ಇಲ್ಲ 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 ನೋಡಿ, ಅದು ನಿಮ್ಮ
ಲೋನೇ ಕಟ್ತಾ ಇಲ್ಲ, ನನಗೆ ಗೊತ್ತಿರಂಗೆ.
ಸೇವಾ ಪ್ರತಿನಿಧಿ ಯಾರನ್ನ ಸೇರ್ಸ್ಕೊಂಡ್ಬಿಟ್ರೆ ಸೇರ್ಸ್ಕೊಂಡ್ಬಿಡ್ತಾರ ಸಂಘದವರು?
ಮಿಸ್ಅಂಡರ್ಸ್ಟ್ಯಾಂಡ್, ನಾವು ತಪ್ಪಿಕೊಳ್ಳಲ್ಲ ಅದನ್ನ, ಗೊತ್ತಾಯ್ತಲ್ಲ.
ಹಾಂ
ಈಗ ಅವರ ಮನೆಗೆ ಹೋಗುವಾಗ ನಿಮ್ಮಲ್ಲಿ ಹೇಳಿ ಹೋಗಲ್ಲ, ಅಥವಾ ಅವರ ಮನೆಯಲ್ಲಿ ಅನ್ನ ಬೈಲಿಲ್ಲ ಅಂದ್ರೆ
ಹ್ಞೂ
ಸಂಘದಲ್ಲಿ ಎಲ್ಲರೂ ಕ್ಲೋಸ್ ಮಾಡ್ಬೇಕಲ್ಲ.
ನಮ್ಮ ಮನೆಯಲ್ಲಿ ಬೈಯೋದು ಅಂತೇಳಿ ಅದು ಹೇಳಿದ್ ನಾವು ವಿಚಾರ ಹೇಳಿದ್ದು.
ಹ್ಞೂ
ಅದು ಅವರಿಗೂ ನಮಗೆ ವ್ಯತ್ಯಾಸ ಇಲ್ವಾ?
ನಾನು ಕೊಡಕ್ ಆಗಲ್ಲ ಅಂತ ಹೇಳ್ತಿಲ್ಲ ಗಿರೀಶ್ ಅವರೇ.
ಎಲ್ಲ ಮನೆಗೆ ಹೋಗಿದೆ ಆಯ್ತಾ, ಕಷ್ಟ ಎಲ್ಲ ಮನೆಗೂ ಹೋಗ್ತೀವಿ ನಾವು,
ನೀವು ಉಲ್ಟಾ ಉಲ್ಟಾ ಪ್ರಶ್ನೆ ನೀವು ಮಾಡ್ತಾ ಇದ್ದೀರಾ, ಅದಕ್ಕೆ ನಾನು ಉತ್ತರ ಹೇಳ್ತಾ ಇದ್ದೀನಿ ನಿಮ್ಗೆ ಅಷ್ಟೇ.
ಅಲ್ಲ
ಈಗ ನಿಮ್ ಮನೆಗ್ ಬರ್ತೀವಿ ಅಂತ ಗೊತ್ತಿತ್ತು, ಆಫೀಸಿಂದ ವರ್ಕ್ ಹಾಕೋರೊಳಗೆ ಎಲ್ರು ಬಂದಿದ್ದೀವಿ.
ಎಲ್ಲ ಮನೆ ನಮಗೆ ಬೇಕಾದ ಫೋಟೋ ತೋರಿಸ್ತೇವೆ ಈಗ ಎಲ್ಲ ಎಲ್ಲೆಲ್ಲ ಹೋಗಿ ಬಂದಿದೆ ಅಂತ.
ಹಂಗೆ ಒಂದ್ ಕಡೆಯಿಂದಾನೇ ಹೋಗ್
ಹ್ಞೂ ಸರಿ ಸರಿ, ಅಲ್ಲೇ
ಅಲ್ಲ ಸರ್, ನಿಮ್ಮ ವಿಸಿಟಿಂಗ್ ಇರುತ್ತೆ,
ಬರೋದಲ್ಲ
ಮಾತಾಡ್ಕೊಳ್ಳಿ ಹಾಗಾದ್ರೆ, ಆಯ್ತಾ?
ನೀವು ಹೋಗ್ತೀರಾ ಬರ್ತೀರಾ, ನಾನು ಅದು ಪ್ರಶ್ನೆ ನಾನು ಅದನ್ನೇನು ಮಾತಾಡ್ತಲ್ಲ.
ಹ್ಞೂ ಸರಿ ಸರಿ, ಮಾಡಿಸ್ಕೊಳ್ಳಿ.
ನನಗೆ ಅಂದರೆ ಲೋನ್ ಅಮೌಂಟ್ ಕಮ್ಮಿ ಮಾಡಿಬಿಡಿ, ಏನಂತ ಅದೇ ಇರಲಿ, ನಾವು ಮುಂದೆ ಕಟ್ಕೊಂಡು ಹೋಗ್ತೀವಿ, ಅಲ್ಲಿವರೆಗೂ ವೆಯ್ಟ್ ಮಾಡ್ಕೊಳ್ಳಿ ಅಷ್ಟೇ.
ನೀವು ಈಗ ನೋಡಿ ನಿಮ್ಮ
ನಾವು ಈಗ ಕಮ್ಮಿ ಮಾಡಿ ಸರ್, ಈಗ ನೀವು 50 ರೂಪಾಯಿ ಮಾಡ್ಕೊಡ್ತೀರಿಲ್ಲ ಅಂತ ಹೇಳಲ್ಲ, ನೀವು ಮಾಡ್ಕೊಡ್ತೀರಾ. ಇಲ್ಲಿ ನಾನೇನು ಅದನ್ನೇ ಇದು ಮಾಡ್ತಾಯಿಲ್ಲ, ನನಗೆ ಬೇಡ ಒಟ್ಟಿನಾಗ ಕಮ್ಮಿ ಏನಂತ ಅಮೌಂಟ್ ಕಟ್ಕೊಂಡು ಹೋಗ್ತೀವಿ ನಾವು ಅಂತ ಅಷ್ಟೇ ನಾನು.
ಏ ಲಡ್ಡು
ಆಯ್ತು, ಈಗ ನಿಮ್ಮ ಪ್ರಕಾರ
ಹ್ಞೂ
ಹಂಗೆ ತಳ್ಳಮ್ಮದ್ನ.
ನಿಮಗೂ ಸಮಸ್ಯೆ ಆಗ್ಬಾರ್ದು, ನಮಗೂ ಸಮಸ್ಯೆ ಆಗ್ಬಾರ್ದು, ಆ ರೀತಿ ಆದ್ರೆ ಏನ್ ಮಾಡ್ತೀರಾ?
ಸರ್, ಈಗ ನಿಮಗೆ ಯಾಕೆ ಸರ್ ನನಗೆ ಸಮಸ್ಯೆ ಆಗೋದು?
ಅಲ್ಲಲ್ಲ ಹೇಳಿದ್ದು, ಈಗ ನಮಗೆ ಆಗಿದಲ್ಲ 26,000 ಡ್ಯೂ ಆದ್ರೆ ಸಮಸ್ಯೆ ನಮಗೆ.
ಈಗ ಸಮಸ್ಯೆ ಹೆಂಗೆ ಸರ್ ಆಗುತ್ತೆ? ಈಗ ಕಳ್ಳು ಕಟ್ತಾ ನಿಲ್ಸೇ ಬಿಟ್ಟಿದ್ದಾರೆ, ಅವ್ರಿಗೆ ಏನು ಆಗ್ತಾವಲ್ಲ.
ಅಯ್ಯೋ ಸ್ವಾಮಿ ನೋಡಿ, ನಾವು ಎಲ್ಲಾ ಸಂಘಕ್ಕೂ ಹೋಗ್ತೀವಿ, ಎಲ್ಲಾ ಮೆಂಬರ್ಗಳಿಗೆ ಎಲ್ಲ ಕೇಳ್ತೀವಿ, ಎಲ್ಲ ಹೇಳ್ಕೊಂಡು ಬರ್ತೀವಿ.
ಹಾಂ
ನಮ್ಗೆ ಇದೇ ಆಗಿದೆ ಕೆಲಸ.
ಹಂಗೆ ಅದ್ರೊಳಗೆ ಹಾಕೊಂಡು.
ಈಗ ನಮ್ಮ ನಿಜವಾದ ಬೇರೆ ಕೆಲಸನೇ ಇದೆ, ಆಯ್ತಾಯ್ತಾ?
ಹ್ಞೂ ಹ್ಞೂ
ನೀವ್ ಹೇಳಿದಾಗೆ ಈಗ ಸುತ್ತಾಡೋದೇ ಕೆಲಸ ಆಗಿದೆ ಅಂತ
ಅಲ್ಲ ಸರ್, ನಿಮ್ಮ ಡ್ಯೂಟಿ ನೀವು ಮಾಡಲೇಬೇಕು.
ಹಾ
ಸುತ್ತಾಡೋ ಕೆಲಸ ಫೀಲ್ಡ್ ಆಫೀಸರ್ ವರ್ಕ ಇದ್ದರೆ ಮಾಡೇ ಮಾಡ್ತೀರ. ಅದು ಅದು ನಿಮ್ಮ ಕಂಪ್ನಿ ಕಡೆಯಿಂದ ನಿಮ್ಗೆ ಏನೋ ಚಾರ್ಜಸ್ ಅವ್ರು ಕೊಡ್ತಾರೆ, ಅದು
ಮಾಡ್ಲೇಬೇಕು ಅಂತ ಹೇಳಿದ್ರೆ
ಈಗ ರಘು, ನಾನು ಇನ್ನೊಂದ್ ಹೇಳ, ಈಗ ಸರ್ದು ನಾವ್ ಬಂದಿರೋದ್ ಬಿಟ್ಟಾಕು.
ಅದು ಬಿಡಿ.
ಈಗ ನಿಮ್ ಸಂಘದವ್ರಿಗೆ ಸಮಸ್ಯೆ ಎಷ್ಟಾದ್ ಗೊತ್ತಾ? ಯಾರಿಗೂ ಉಳಿತಾಯ ಕೊಟ್ಟಿಲ್ಲ. ಆ ಈಗ ಅವ್ರ ಯಾರು ಕೇಳಿದ್ರೆ ಈಗ ನಾವೇನ್ ಉತ್ತರ ಕೊಡಕ್ಕಾಗುತ್ತೆ?
ಅಲ್ಲಿ ಈಗ
ನಮ್ದು ಉಳಿತಾಯ ಕೊಡ್ಸಿ ಅಂತಂದ್ರೆ ಸಾಲ ಇಲ್ವಲ್ಲ ಅಂತ.
ನಾವು ಅವ್ರಿಗೆ ಅದೇ ಹೇಳಿದ್ರು, ನಮ್ಗೆ ಲೋನ್ ಕ್ಲೋಸ್ ಮಾಡ್ತೀವಿ ಕಂಡವು ಎಲ್ಲ ತೊಗೊಂಬಿಡಿ ಅಂತಲೇ ಹೇಳಿದ್ರು. ನಾವೇನು ಲೋನ್ ಕಟ್ಟಲ್ಲ, ನೀವು ಹೆಂಗಾರ ಮಾಡ್ಕೊಳ್ತೀವಿ ನಾವು ಯಾರಿಗೂ ಹೇಳಿಲ್ಲ. ನಾವು ಲೋನ್ನ ಕ್ಲೋಸ್ ಮಾಡಿಕೊಡ್ತೀವಿ ತೊಗೊಂಬಿಡಿ.
ಅಲ್ಲ, ನೀವು ಒಂದು ನಾನು ನಾನು ನಿಮ್ಗೆ
ಸರ್, ಈಗ ಒಂದು ಕೆಲಸ ಮಾಡಿ, ಈಗ ನಮ್ಮದು ಮೈಕ್ರೋ ಬಜೆಟ್ ಐತಲ್ಲ ಮತ್ತು ಉಳಿತಾಯದೆಲ್ಲ ಕಟ್ ಮಾಡಿ ಇನ್ನೇನು ಅಮೌಂಟ್ ಐತೆ ಅದನ್ನ ನಾವು ಆ ಥರ ಮಾಡೋಕೆ ಬರಲ್ವಾ?
ಇಲ್ಲ ಇಲ್ಲ, ಅದು ಸಿಸ್ಟಮ್ ಇಲ್ಲ.
ಆ ಥರ
ಕೇಳಿ ಅವರಿಗೆ, ನಿಮ್ಮ ಅಮ್ಮನಿಗೆ ಆ ಸಿಸ್ಟಮ್ ಇಲ್ಲ.
ಹ್ಞೂ. ಹಾಂ.
ಇದ್ರೆ ನಾವು ನೀವು ಹೇಳುವ ಮೊದಲು ನಾವು ಹೇಳ್ತಿದ್ವಿ.
ಹ್ಞೂ.
ಆ ಥರ ಇಲ್ಲ, ನಮ್ದು ಕ್ಲಿಯರ್ ಆದ್ಮೇಲೆ
ಲಾಸ್ಟಿಗೆ ಸರ್ ಅವ್ರ ಉಳಿತಾಯಕ್ಕೆ ಎಷ್ಟಾಗುತ್ತೆ, ಎಷ್ಟಿದೆ ಉಳಿತಾಯ ಅಷ್ಟಕ್ಕೆ ನಿಲ್ಲಿಸ್ಲಿ ಬೇಕಾದ್ರೆ. ಅದನ್ನ ಉಳಿತಾಯಕ್ಕೆ
ಉಳಿತಾಯ ನಿಲ್ಲಿಸ್ಬಿಡ್ತೀವಿ ಬಿಡಿ ಸರ್.
ಹಾಗೆ
ವಜಾ ಮಾಡ್ತೀವಿ,
ಸರ್, ಅಲ್ಲ, ಉಳಿತಾಯದು
ಮಾಡಿ, ಹಾಗೆ ಮಾಡಿ.
ಅದನ್ನ ವಜಾ ಮಾಡ್ಬಿಡ್ರಿ.
ಯಾವಾಗಲೂ ಒಂದ್ಸಲ ಎಂಟ್ರಿ ಐತೆ, ಒಂದ್ಸಲ ಎಂಟ್ರಿ
ಅದನ್ನು ವಜಾ ಮಾಡ್ತೀವಮ್ಮ.
ಈಗ ನಿಮ್ಮ ಉಳಿತಾಯ ಎಷ್ಟು?
ಐತೆ ಅಲ್ಲ.
ಈಗ
ಉಳಿತಾಯ ಐತಲ್ಲ, ವಜಾ ಮಾಡ್ಸು.
ಹಾಂ.
ಈಗ ಉಳಿತಾಯ ವಜಾ ಮಾಡಿಸ್ಬೇಕಂದ್ರೆ ಹಳೆ ಈಗ ಕ್ಲೋಸ್ ಆಗೋ
ಈಗ ವಜಾ ಮಾಡ್ಸಕ್ಕಾಗಲ್ಲ.
ಈಗ ನಿಮ್ಮ 10,000,
ಮೂಮೆಂಟಿಗೆ
ಕ್ಲೋಸ್ ಆಗ್ಬೇಕು ಅವರು.
ಈಗ
ವಜಾ ಮಾಡ್ತೀವಿ.
ಮೂಮೆಂಟಿಗೆ.
10,000 ಈಗ ಉದಾಹರಣೆಗೆ.
ಕ್ಲೋಸ್.
ಕ್ಲೋಸ್ ಆಗೋ.
ಇದು wrightnews.